ನಮಸ್ಕಾರ, ಬ್ಲೆಂಡರ್ ಸ್ಟುಡಿಯೋಗೆ ಸುಸ್ವಾಗತ. ನನ್ನ ಹೆಸರು ಸುಧೀಂದ್ರ ಮತ್ತು ಬ್ಲೆಂಡರ್ ಫೌಂಡೇಶನ್ ಜೊತೆ ಸೇರಿ ಶಾಲೆಗಳಲ್ಲಿ ಬ್ಲೆಂಡರನ್ನು ಹೇಗೆ ಉಪಯೋಗಿಸಬೇಕು ಅನ್ನೋದನ್ನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀವಿ. ಕಲಿಕೆ ಅನ್ನೋದು ಒಂದು ಹಬ್ಬ ಇದ್ದ ಹಾಗೆ. ಮಕ್ಕಳಲ್ಲಿ ಕುತೂಹಲವನ್ನು ಹುಟ್ಟಿಸಿ ನಾವು ಅವ್ರು ಕಲಿಯೋ ಹಾಗೆ ಮಾಡಿದ್ರೆ ಮಕ್ಕಳು ಅದನ್ನು ಆನಂದಿಸ್ತಾರೆ. ಕುತೂಹಲವನ್ನು ಹುಟ್ಟಿಸಿ ಶಿಕ್ಷಣವನ್ನು ನೀಡೋದು ಉತ್ತಮ ಶಿಕ್ಷಣ ವಿಧಾನ ಮತ್ತು ಇದು NEP 2020ಯ ಮುಖ್ಯ ಉದ್ದೇಶವಾಗಿದೆ. ಇಲ್ಲಿನ ಮುಖ್ಯ ಉದ್ದೇಶ ಏನು ಅಂದರೆ, ಮಕ್ಕಳು ಗಣಿತ ಮತ್ತು ವಿಜ್ಞಾನದ ಎಲ್ಲ ವಿಷಯಗಳನ್ನು ಸಹ ಚಟುವಟಿಕೆಗಳ ಮೂಲಕ ಕಲಿತಾ ಹೋಗಬೇಕು. ಈಗ ವಿಜ್ಞಾನದಲ್ಲಿ ಬರ್ತಕ್ಕಂಥ ಫಾರ್ಮುಲಾಗಳು ಅಥವಾ ಗಣಿತದಲ್ಲಿರುವಂಥ ಥಿಯರಮ್ಗಳು, ಇದನ್ನು ಚಟುವಟಿಕೆಗಳ ಮೂಲಕ ಕಲಿಯೋ ಹಾಗೆ ಮಾಡೋದೇ ನಮ್ಮ ಮುಂದೆ ಇರ್ತಕ್ಕಂಥ ದೊಡ್ಡ ಸವಾಲು. ಇದನ್ನು ಸಾಧಿಸೋದಕ್ಕೆ ನಮಗೆ ಬೇಕಾಗಿರೋ ಉಪಕರಣವೇ ಬ್ಲೆಂಡರ್. ಈಗ ಬ್ಲೆಂಡರ್ ಉಪಯೋಗಿಸಿ ಆಲ್ಜಿಬ್ರಾ ಜಾಮೆಟ್ರಿಯ ಫಾರ್ಮುಲಾನ ಹೇಗೆ ಹೇಳ್ಕೊಡ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಒಂದು ಗೆರೆಯಿಂದ ಕಲಿಕೆಯನ್ನು ಶುರು ಮಾಡೋಣ. ಗೆರೆಗಳನ್ನು ವ್ಯಕ್ತಪಡಿಸುವಂಥ ಒಂದು ಆಲ್ಜಿಬ್ರಾ ಫಾರ್ಮುಲಾ ಯಾವುದು ಅಂದರೆ y is equal to mx plus b. ಈಗ ಇದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ desmos.com ಅನ್ನೋ ಈ ಒಂದು ಸೈಟಿಗೆ ಬರೋಣ. ಈಗ ಈ ಸೈಟಿಗೆ ಬಂದ ನಂತರ ಇಲ್ಲಿ ನೀವು ಗ್ರಾಫಿಂಗ್ ಕ್ಯಾಲ್ಕುಲೇಟರ್ ಅನ್ನೋದ್ರ ಮೇಲೆ ಒತ್ತಿದಾಗ, ಈಗ ಇಲ್ಲಿ ಮೂರು ಗೀಟ್ ಮೇಲೆ ಒತ್ತಿದಾಗ ಇಲ್ಲಿರೋ ಫಸ್ಟ್ ಡೆಫಿನೇಷನ್ ಲೈನ್ಸ್. ಈಗ ಇಲ್ಲಿ ಬಂದು ಓಪನ್ ಗ್ರಾಫ್ ಅಂತ ನಾನು ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ನೋಡ್ಬೋದು y is equal to mx plus b ಇಂದ ಈ ಲೈನನ್ನು ಡಿಫೈನ್ ಮಾಡಿದ್ದಾರೆ. ನಾನೀಗ ಈ y ಅಂಕವನ್ನು ಚೇಂಜ್ ಮಾಡಿದ್ರೆ ಅದರ ಸ್ಲೋಪ್ ಚೇಂಜ್ ಆಗ್ತಾ ಇರೋದನ್ನು ನೀವು ನೋಡಬಹುದು, ಮತ್ತು b change ಮಾಡಿದ್ರೆ ಅದರ ಪೊಸಿಷನ್ ಚೇಂಜ್ ಆಗುತ್ತೆ. ಇಲ್ಲಿ m ಸ್ಲೋಪನ್ನು ಡಿಫೈನ್ ಮಾಡುತ್ತೆ ಮತ್ತು ಅದರ ಪೊಸಿಷನನ್ನು b determine ಮಾಡುತ್ತೆ. ಈಗ ಇದು ಮಕ್ಕಳು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಅಂದರೆ ಬ್ಲೆಂಡರನ್ನು ಉಪಯೋಗಿಸಿ ಈಗ ಇದನ್ನು ಹೇಗೆ ಅರ್ಥ ಮಾಡೋದು ಅನ್ನೋದನ್ನು ಈಗ ತಿಳ್ಕೊಳ್ಳೋಣ. ಈಗ ಬ್ಲೆಂಡರ್ಗೆ ಬಂದು ಈಗ ಬ್ಲೆಂಡರ್ ಲಾಂಚ್ ಮಾಡಿದ್ದೀನಿ. ಎಲ್ಲಾದರೂ ಒತ್ತಿದ್ರೆ welcome screen close ಆಗುತ್ತೆ. ಇಲ್ಲಿ ನೀವು ಡಿಫಾಲ್ಟ್ ಕ್ಯೂಬ್ ನೋಡ್ತಾ ಇದ್ದೀರಾ. ಈಗ ಈ ಕೆಳಗಿನ ಪ್ಯಾನಲ್ನ ಸ್ವಲ್ಪ ಮೇಲೆ ಕೆಳೆದು ರೀಸೈಸ್ ಮಾಡೋಣ ಮತ್ತು ಇಲ್ಲಿ ಬಂದು ಇದರಲ್ಲಿ ಜಾಮೆಟ್ರಿ ನೋಡ್ಸನ್ನು ಆರಿಸೋಣ. ಇಲ್ಲಿ ನ್ಯೂ ಅನ್ನೋದನ್ನು ಒತ್ತಿ ಒಂದು ಹೊಸ ಜಾಮೆಟ್ರಿ ನೋಡ್ನ ಶುರು ಮಾಡೋಣ. ಈಗ ಇಲ್ಲಿ ಎರಡು ನೋಡಿದೆ, ಇದನ್ನೆಲ್ಲ ನಾವು ನಿಧಾನವಾಗಿ ಆಮೇಲೆ ಕಲ್ತ್ಕೊಳ್ಳೋಣ. ಈಗ ಒಂದು ಜಸ್ಟ್ ಒಂದು ಉದಾಹರಣೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಈಗ ಈ ಕ್ಯೂಬ್ ಬದಲು ಒಂದು ಲೈನನ್ನು ಅಥವಾ ಗೆರೆಯನ್ನು ಇನ್ಪುಟ್ ಆಗಿ ಯೂಸ್ ಮಾಡೋಣ. ಈಗ ನೀವು Shift plus A ಒತ್ತಿ ಈಗ ಇಲ್ಲಿ ಕರ್ವ್ ಲೈನ್ ಅನ್ನೋದನ್ನು ನಾನು ಹುಡುಕ್ತೀನಿ. ಇಲ್ಲಿ ಕರ್ವ್ ಅಂತ ಟೈಪ್ ಮಾಡ್ತೀನಿ. ಇಲ್ಲಿ ನಿಮ್ಮ ಕರ್ವ್ ಲೈನ್ ಇದೆ. ಈಗ ಇದನ್ನು ಕೆಳಗೆ ಎಳೆದು ಇಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಈಗ ನಾವು ಉಪಯೋಗಿಸೋ ಜಾಮೆಟ್ರಿ ಒಂದು ಲೈನು. ಈಗ ನಂಪ್ಯಾಡ್ 7 ಒತ್ತಿ ಫ್ರಂಟ್ ವ್ಯೂಗೆ ಬಂದರೆ ಈಗ ಇಲ್ಲಿ ಝಡ್ ಆಕ್ಸಿಸಲ್ಲಿ 1 ಮೀಟರ್ ಉದ್ದ ಇರುವಂಥ ಒಂದು ಲೈನನ್ನು ನೋಡ್ತಾ ಇದ್ದೀರಾ.
ಈಗ ಇಲ್ಲಿ ನೀವು ನೋಡಿದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಈ ಲೈನ್ದು X Y Z 0 0 0. ಆದರೆ ಈಗ ಇಲ್ಲಿರ್ತಕ್ಕಂಥ ಎಂಡ್ ಪಾಯಿಂಟನ್ನು ನಾವು ನಮ್ಮ ಫಾರ್ಮುಲಾ ಉಪಯೋಗಿಸಿ ಡಿಫೈನ್ ಮಾಡ್ತೀವಿ, y is equal to mx plus b. ಇದನ್ನು ಹೇಗೆ ಮಾಡ್ತೀವಿ ಅಂದರೆ ಮೊದಲು ಈ ಎಕ್ಸ್ ವೈ ಝೆಡ್ ವ್ಯಾಲ್ಯೂಗಳನ್ನ ಬೇರೆ ಮಾಡಬೇಕು. ಇದಕ್ಕೆ ನಾವೀಗ ಏನು ಮಾಡ್ತೀವಿ ಅಂದರೆ ನೀವು ಶಿಫ್ಟ್ ಪ್ಲಸ್ ಎ ಒತ್ತಿ ಈಗ ಇಲ್ಲಿ ಬಂದು ಕಂಬೈನ್ ಎಕ್ಸ್ ವೈ ಝೆಡ್ ಅಂತ ಸೆಲೆಕ್ಟ್ ಮಾಡಿ. ಈಗ ಇದರ ವೆಕ್ಟರ್ ತುದಿನ ಎಂಡ್ ಕನೆಕ್ಟ್ ಮಾಡ್ತೀನಿ. ಈಗ ಇಲ್ಲಿ ನನಗೆ ಎಂಡ್ ವೆಕ್ಟರಿನ ಎಕ್ಸ್ ವೈ ಝೆಡ್ ವ್ಯಾಲ್ಯೂಗಳು ಬೇರೆ ಬೇರೆ ಆಗಿ ಸಿಗುತ್ತೆ. ಈಗ ಇಲ್ಲಿ ಎಕ್ಸ್ ವ್ಯಾಲ್ಯೂನ ಔಟ್ಪುಟ್ ಇಲ್ಲಿಗೆ ಕನೆಕ್ಟ್ ಮಾಡ್ತೀನಿ ಇನ್ಪುಟ್ಗೆ. ಈಗ ಇಲ್ಲಿರ್ತಕ್ಕಂಥ ಇನ್ಪುಟ್ಟನ್ನು ನಾನಿಲ್ಲಿ ಗ್ರೂಪ್ ಐಕಾನಿಗೆ ಇಲ್ಲಿ ಬಂದರೆ ಬಲಗಡೆ ಈಗ ಇಲ್ಲಿ ಬಂದು ನಾನು ಇದನ್ನು ಎಕ್ಸನ್ನು ಲೆಂತ್ ಅಂತ ರೀನೇಮ್ ಮಾಡ್ತೀನಿ. ಈಗ ಈ ವ್ಯಾಲ್ಯೂ ನಾವು ಬರೀತಕ್ಕಂಥ ಲೈನಿನ ಲೆಂತನ್ನು ಡಿಟರ್ಮಿನ್ ಮಾಡುತ್ತೆ. ಈಗ ಇಲ್ಲಿ ನಾನು ಮಾಡಿಫೈಯರ್ಗೆ ಬಂದು ಈ ಲೆಂತಿನ ವ್ಯಾಲ್ಯೂನ ಹೆಚ್ಚು ಕಡಿಮೆ ಮಾಡ್ದಂಗೂ ಇಲ್ಲಿ ನೀವು ನೋಡ್ಬೋದು ಈ ಲೈನಿನ ಉದ್ದ ಹೆಚ್ಚು ಕಡಿಮೆ ಆಗ್ತಿದೆ. ಇದು ಎಕ್ಸ್ ವ್ಯಾಲ್ಯೂನ ಡಿಟರ್ಮಿನ್ ಮಾಡುತ್ತೆ. ಈಗ ನಾವು ವೈ ವ್ಯಾಲ್ಯೂನ ನಮ್ಮ ಫಾರ್ಮುಲಾ ಉಪಯೋಗಿಸಿ ಕಂಡುಹಿಡಿಯೋಣ. ಇದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಈಗ ನಾವು ಇದಕ್ಕೆ ವೈ ಅನ್ನು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೀವಿ. ಇದು ಹೇಗೆ ಮಾಡ್ತೀನಿ ಅಂದರೆ ಮೊದಲು ಒಂದು ಪೊಸಿಷನ್ ನೋಡನ್ನು ಇಲ್ಲಿ ನಾವು ಆ್ಯಡ್ ಮಾಡ್ತೀವಿ. ಈಗ ಇಲ್ಲಿ ನಾನು ಪೊಸಿಷನ್ನ ಡಿಫೈನ್ ಮಾಡ್ತೀನಿ. ಈಗ ಇದರ ಪೊಸಿಷನ್ನಲ್ಲಿ ನಾನು ಸಪರೇಟ್ ಎಕ್ಸ್ ವೈ ಝೆಡ್ ಅನ್ನೋ ನೋಡ್ ಉಪಯೋಗಿಸಿ ಮೂರು ಎಕ್ಸ್ ವೈ ಝೆಡ್ನ ಬೇರೆ ಬೇರೆ ಮಾಡ್ತೀನಿ. ಈಗ ನಾವೇನು ಮಾಡಿದ್ವಿ ಅಂದರೆ ಪೊಸಿಷನ್ ತಗೊಂಡು ಅದರ ಎಕ್ಸ್ ವೈ ಝೆಡ್ ವ್ಯಾಲ್ಯೂಗಳನ್ನು ಬೇರೆ ಬೇರೆ ಮಾಡಿದ್ದೀವಿ. ಈಗ ನಮ್ಮ ಮುಂದಿನ ಹಂತ ಏನು ಅಂದರೆ ಈ ಮೂರನ್ನು ಮತ್ತೆ ಸೇರಿಸಿ ಒಂದು ವೆಕ್ಟರ್ ಮಾಡ್ತೀವಿ. ಈಗ ಅದಕ್ಕೆ ಈ ನೋಡಿಗೆ ಬಂದು ಕಂಬೈನ್ ಎಕ್ಸ್ ವೈ ಝೆಡ್ ಅನ್ನೋ ನೋಡನ್ನು ಆರಿಸೋಣ. ಈಗ ಇಲ್ಲಿ ಕಂಬೈನ್ ಆಗತ್ತೆ. ಇಲ್ಲಿಗೆ ನಾವೇನು ಮಾಡ್ತೀವಿ ಅಂದರೆ ಎಕ್ಸ್ನ ಎಕ್ಸ್ ಕನೆಕ್ಟ್ ಮಾಡೋಣ, ಅದು ಅದೇ ವ್ಯಾಲ್ಯೂ ಇರುತ್ತೆ. ಝಡ್ಡು ಒಂದೇ ಇರುತ್ತೆ, ಅದನ್ನು ಕನೆಕ್ಟ್ ಮಾಡಿಬರೋಣ. ಈಗ ವೈ ಅನ್ನು ಕಂಡುಹಿಡಿಬೇಕು. ಈಗ ಮತ್ತೆ ಇಲ್ಲಿ ಶಿಫ್ಟ್ ಪ್ಲಸ್ ಎ ಒತ್ತಿ ಸೆಟ್ ಪೊಸಿಷನ್ ಅನ್ನೋ ಇನ್ನೊಂದು ನೋಡನ್ನು ಇಲ್ಲಿ ಆ್ಯಡ್ ಮಾಡ್ತೀನಿ. ಈಗ ಈ ನೋಡ್ ಆ್ಯಡ್ ಮಾಡಿದ್ಮೇಲೆ ಈ ಒಂದು ಕಂಬೈನ್ ಎಕ್ಸ್ ವೈ ಝೆಡ್ ಇಂದ ಇದನ್ನು ನಾನು ಪೊಸಿಷನ್ನಿಗೆ ಲಿಂಕ್ ಮಾಡ್ತೀನಿ. ಹೀಗೆ ನಮ್ಮ ಹೊಸ ನೋಡನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀವಿ. ಈಗ ಇದನ್ನು ಟೆಸ್ಟ್ ಮಾಡಿ ನೋಡಿದ್ರೆ ಇಲ್ಲಿ ಬರೀ ಲೆಂತ್ ವ್ಯಾಲ್ಯೂ ಇದೆ, ಅದನ್ನು ಚೇಂಜ್ ಮಾಡಿದಾಗ ನೋಡ್ಬೋದು ಲೆಂತ್ ಮಾತ್ರ ಚೇಂಜ್ ಆಗ್ತಿದೆ, ವೈ ಏನು ಬದಲಾವಣೆ ಆಗ್ತಾ ಇಲ್ಲ. ಈಗ ವೈ ವ್ಯಾಲ್ಯೂ ಕಂಡುಹಿಡಿಯೋದಕ್ಕೆ ನಮಗೆ ಮೊದಲು ಬೇಕಾಗಿರುವಂಥ ವೇರಿಯಬಲ್ ಅಂದರೆ ಅದು ಯಾವುದು? ಎಮ್. ಈಗ ಇಲ್ಲಿ ಎಮ್ ಅನ್ನು ನಾವು ಮಲ್ಟಿಪ್ಲೈ ಮಾಡಬೇಕು. ಅದಕ್ಕೆ ಇಲ್ಲಿ ಶಿಫ್ಟ್ ಪ್ಲಸ್ ಎ ಒತ್ತಿ ಮ್ಯಾಥ್ ಅನ್ನೋ ಒಂದು ನೋಡನ್ನು ನಾನೀಗ ಆರಿಸ್ತೀನಿ. ಈಗ ಇಲ್ಲಿ ನೀವು ಮ್ಯಾಥ್ ನೋಡಕ್ಕೆ ಬಂದರೆ ಇಲ್ಲಿ ವೈ ಎಮ್ ಇಂಟು ಎಕ್ಸ್. ಈಗ ಇದರಲ್ಲಿ ಮ್ಯಾಥ್ ನೋಡಲ್ಲಿ ನಾನಿಲ್ಲಿ ಆ್ಯಡ್ ಮೇಲೆ ಒತ್ತಿ ಮಲ್ಟಿಪ್ಲೈ ಅನ್ನೋದನ್ನು ಉಪಯೋಗಿಸ್ತೀನಿ. ಈಗ ಇಲ್ಲಿ ಮಲ್ಟಿಪ್ಲೈ ಮಾಡೋದಕ್ಕೆ ಮೊದಲನೇ ವ್ಯಾಲ್ಯೂ ವೈ, ಸಾರಿ ಇಲ್ಲಿ ಎಕ್ಸ್ ಯೂಸ್ ಮಾಡಬೇಕು, ತಪ್ಪಿದು ವೈ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಆಮೇಲೆ ಸರಿ ಮಾಡೋಣ.
ಈಗ ಇಲ್ಲಿ ಇನ್ನೊಂದು ವ್ಯಾಲ್ಯೂನ ನಾನು ಇಲ್ಲಿ ಇನ್ಪುಟ್ ಕನೆಕ್ಟ್ ಮಾಡ್ತಾ ಇದ್ದೀನಿ. ಈ ವ್ಯಾಲ್ಯೂ ಯಾವುದು ಅಂದರೆ ಅದು ಎಮ್. ಈಗ ಶಿಫ್ಟ್ ರೈಟ್ ಕ್ಲಿಕ್ ಒತ್ತಿ ಮತ್ತು ಜಿ ಒತ್ತಿ ಇದನ್ನು ಸ್ವಲ್ಪ ಈ ಲೈನ್ಗಳನ್ನ ಸ್ವಲ್ಪ ಅಡ್ಜಸ್ಟ್ ಮಾಡ್ತೀನಿ. ಈಗ ಸ್ವಲ್ಪ ಈ ಪೊಸಿಷನ್ ಈ ಕಡೆ ನೂಕಿ ಇದನ್ನೆಲ್ಲ ಸ್ವಲ್ಪ ರೀಅರೇಂಜ್ ಮಾಡ್ಕೊಳ್ಳೋಣ ಇಲ್ಲಿ. ಈಗ ಇಲ್ಲಿ ಬಂದು ನಾನು ಈ ವ್ಯಾಲ್ಯೂ ಏನು ಆ್ಯಡ್ ಮಾಡಿದ್ದೀನಿ ಅದನ್ನು ಈ ಗ್ರೂಪ್ ಐಕಾನಲ್ಲಿ ಎಮ್ ಅಂತ ರೀನೇಮ್ ಮಾಡ್ತೀನಿ. ಈಗ ಇಲ್ಲಿ ನಮ್ಮ ವ್ಯಾಲ್ಯೂ ಎಮ್ ಅನ್ನು ವೈ ಇಂದ ಮಲ್ಟಿಪ್ಲೈ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಮಾಡಿರೋ ತಪ್ಪು ಅಂದರೆ ಇದನ್ನು ನಾವು ಎಕ್ಸ್ ಇಂದ ಮಲ್ಟಿಪ್ಲೈ ಮಾಡಬೇಕು. ಈಗ ಇದನ್ನು ಸರಿ ಮಾಡೋಣ, ಎಕ್ಸ್ ಇಂದ ವ್ಯಾಲ್ಯೂ ಕನೆಕ್ಟ್ ಮಾಡೋಣ, ಯಾಕಂದರೆ y is equal to m into x. ಇದಾದ ನಂತರ ಈಗ ನಾನು ಬಿನ ಆ್ಯಡ್ ಮಾಡಬೇಕು. ಈಗ ಶಿಫ್ಟ್ ಪ್ಲಸ್ ಡಿ ಒತ್ತಿ ಇದನ್ನು ಡೂಪ್ಲಿಕೇಟ್ ಮಾಡಿ ಪಕ್ಕದಲ್ಲಿ ಇಲ್ಲಿ ಇಡ್ತೀನಿ. ಈಗ ಈ ಎರಡನೇ ನೋಡಲ್ಲಿ ನಾನು ಮಲ್ಟಿಪ್ಲೈ ಬದಲು ಆ್ಯಡನ್ನು ಇಲ್ಲಿ ಚೂಸ್ ಮಾಡ್ತೀನಿ. ಈಗ ಇದರಲ್ಲಿ ಮೊದಲನೇ ವ್ಯಾಲ್ಯೂ ಈ ಮಲ್ಟಿಪ್ಲೈ ಆಗಿರೋ ವ್ಯಾಲ್ಯೂ ಇಲ್ಲಿ ಮೊದಲನೇ ವ್ಯಾಲ್ಯೂ ಆಗತ್ತೆ. ಈಗ ಇನ್ನೊಂದು ವ್ಯಾಲ್ಯೂನ ಇಲ್ಲಿ ಇನ್ಪುಟ್ಗೆ ಹಾಕಿ ಇದನ್ನು ನಾವು ಬಿ ಅಂತ ಕರಿತೀವಿ. ಸೊ ಇಲ್ಲಿ ಈಗ ನಾವು ಈ ಫಾರ್ಮುಲಾನ ಅಪ್ಲೈ ಮಾಡಿಬಿಟ್ವಿ. ಈಗ ಶಿಫ್ಟ್ ರೈಟ್ ಕ್ಲಿಕ್ ಮಾಡಿ ಇಲ್ಲೊಂದು ನೋಡ್ ಆ್ಯಡ್ ಮಾಡಿ ಜಿ ಒತ್ತಿ ಇದನ್ನು ಸ್ವಲ್ಪ ಮೂವ್ ಮಾಡಿ ರೀಅರೇಂಜ್ ಮಾಡೋಣ. ಈಗ ಮತ್ತೆ ಶಿಫ್ಟ್ ಪ್ಲಸ್ ಜಿ ಒತ್ತಿ ಒಂದು ನೋಡ್ ಆಡಿ ಜಿಯಿಂದ ಅದನ್ನು ಸ್ವಲ್ಪ ಈ ಕಡೆ ತಳ್ಕೊಳ್ಳೋಣ. ಇದು ಸ್ವಲ್ಪ ಈಗ ನಮ್ಗೆ ಕ್ಲಿಯರಾಗಿ ಕಾಣುತ್ತೆ. ಈಗ ಇಲ್ಲಿ ನಮ್ಮ ಇನ್ಪುಟ್ಟಲ್ಲಿ ಎಮ್ ಅಂಡ್ ಬಿ ವೇರಿಯಬಲ್ ಇದೆ, ಅದನ್ನು ಮಲ್ಟಿಪ್ಲೈ ಮತ್ತು ಆ್ಯಡ್ ಮಾಡಿದ್ವಿ. ಈಗ ಇದರಿಂದ ನಮಗೇನು ವ್ಯಾಲ್ಯೂ ಬರ್ತಾ ಇದೆ ಇದನ್ನು ನಾವಿಲ್ಲಿ ವೈಗೆ ಕನೆಕ್ಟ್ ಮಾಡಿಬಿಡೋಣ. ಸೊ ಹೀಗೆ ವೈಯನ್ನು ಎಮ್ ಎಕ್ಸ್ ಪ್ಲಸ್ ಬಿ ಇಂದ ಆ್ಯಡ್ ಮಾಡಿ ಮಲ್ಟಿಪ್ಲೈ ಮಾಡಿ ಕನೆಕ್ಟ್. ಈಗ ಈ ವೈ ವ್ಯಾಲ್ಯೂ ನಮ್ಮ ಫೈನಲ್ ಪೊಸಿಷನಲ್ಲಿ ಇಲ್ಲಿ ಔಟ್ಪುಟ್ ಆಗತ್ತೆ. ಈಗ ಇಲ್ಲಿ ಲೆಂತ್ ಇದೆ, ಎಮ್ ಇದೆ, ಬಿ. ಈಗ ಇಲ್ಲಿ ನಾವೇನು ಮಾಡ್ಬೋದು ಅಂದರೆ ಈ ವ್ಯಾಲ್ಯೂಗಳನ್ನ ಚೇಂಜ್ ಮಾಡಿ ಎಮ್ ಎಕ್ಸ್ ಪ್ಲಸ್ ಬಿ ಅನ್ನೋ ಫಾರ್ಮುಲಾ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನಾವು ನೋಡ್ಬೋದು. ಈಗ ಈ ಲೈನನ್ನು ಸೆಲೆಕ್ಟ್ ಮಾಡಿ ನಂಬರ್ ಕೀಬೋರ್ಡ್ 7 ಒತ್ತಿ ಟಾಪ್ ವ್ಯೂಗೆ ಬರೋಣ. ಈಗ ನಾನು ಎಮ್ ವ್ಯಾಲ್ಯೂ ಚೇಂಜ್ ಮಾಡಿದ್ರೆ ನೀವು ನೋಡ್ಬೋದು ಇದರ ಸ್ಲೋಪ್ ಚೇಂಜ್ ಆಗ್ತಾ ಇದೆ. ಈ ಸ್ಲೋಪು ಎಮ್ ವ್ಯಾಲ್ಯೂ ಮೇಲೆ ಡಿಪೆಂಡ್ ಆಗಿದೆ. ಇಲ್ಲಿ ಬಿ ಇದರ ಪೊಸಿಷನ್ನ ಡಿಟರ್ಮಿನ್ ಮಾಡುತ್ತೆ. ಈಗ ಈ ಉದಾಹರಣೆಯಿಂದ ವ್ಯಾಲ್ಯೂಗಳನ್ನ ಚೇಂಜ್ ಮಾಡ್ತಾ ಮಕ್ಕಳು y is equal to m x plus b ಅಂದರೆ ಏನು ಅಂತ ಕ್ಲೀನಾಗಿ ಅರ್ಥ ಮಾಡ್ಕೋಬೋದು. ಈಗ ಈ ಲೈನಿನ ಪ್ರಾಪರ್ಟಿ ಎರಡು ವೇರಿಯಬಲ್ ಮೇಲೆ ಡಿಪೆಂಡ್ ಆಗಿದೆ. ಎಮ್ ರೆಪ್ರೆಸೆಂಟ್ಸ್ the slope ಮತ್ತು ಇಲ್ಲಿ ಬಿ ಅದರ ಪೊಸಿಷನ್ ವೈ ಆಕ್ಸಿಸ್ ಅಲ್ಲಿ ಡಿಟರ್ಮಿನ್ ಮಾಡುತ್ತೆ. ಈಗ ಈ ರೀತಿಯಾಗಿ ಮಕ್ಕಳಿಗೆ ಈಗೊಂದು ಐಡಿಯಾ ಬರುತ್ತೆ, ಈ ಎಮ್ ಎಕ್ಸ್ ಪ್ಲಸ್ ಬಿ ಲೈನಿನ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅಂತ. ಇದೊಂದು ಜಸ್ಟ್ ಒಂದು ಸಣ್ಣ ಒಂದು ಸಿಂಪಲ್ ಎಕ್ಸಾಂಪಲ್. ನಮ್ಮ ಮುಂದಿನ ಕೆಲವು ಸೆಷನ್ನಲ್ಲಿ ಇನ್ನೂ ಕೆಲವು ಎಕ್ಸಾಂಪಲ್ಗಳನ್ನ ನಾವು ನೋಡೋಣ. ಮತ್ತು ಮುಂದಿನ ಭೇಟಿನಲ್ಲಿ ಸಿಗೋಣ. Thank you.